ಅಮ್ಮ, ಬನದ ಸಿರಿಯಿಂದ ಕಂಗೊಳಿಸುವ ಬದಾಮಿ ಬನಶಂಕರಿ, ಅದೆಂತೂ ವರ್ಣಿಸಲಮ್ಮ ನಿನ್ನ ಚರಿತ್ರೆಯನ್ನು. ರಾಜ ಮಹಾರಾಜರೆಲ್ಲ ನನ್ನ ದಯದಿಂದ ಮೆರೆದು ಹೋದರು. ಕೊನೆಗೆ ಈ ಕಲಿಯುಗದಲ್ಲಿ ಇಟಗಿ ಭೀಮಾಂಬಿಕೆಯಾಗಿ ನೆಲೆಸಿ ನೊಂದ ಭಕ್ತರ ಮಾತೆ ಆದ ನಿನಗೆ ನನ್ನ ನಮಸ್ಕಾರಗಳು ತಾಯಿ.
ಯಾರವರು? ಯಾರವರು?
ಯಾರಿವರು?
ನಾನೇ ಈ ನಾಡಿನ ಹೆಸರಾಂತ ರಾಜವರ್ಮನ ತಮ್ಮ ರವಿವರ್ಮ. ಅರ್ಥಾತ್ ಪ್ರೇಮ ತರಂಗದಲ್ಲಿ ನಿತ್ಯ ತೂಗುವ ತೂಗು ಯುವರಾಜ ರವಿವರ್ಮ.
ನೀಚ, ನೀನೇಕೆ ಇಲ್ಲಿ?
ಅಂದು ಕೈ ತಪ್ಪಿ ಕಳಿಸಿದ ಮಾಂಗಲ್ಯಕ್ಕೆ ಮರಳಿ ನವ ಚೈತನ್ಯ ತುಂಬಿ ನಿನ್ನ ಕೈ ಹಿಡಿಯಲು ಬಂದಿರುವೆ.
ಮುಚ್ಚು ಬಾಯಿ ಮೂರ್ಖ, ನಾನಾರು ಗೊತ್ತೇ? ಈ ನಗರದ ನಾಯಕ ಶ್ರೀರಾಮಚಂದ್ರ ಹೆಂಡತಿ ಶಾಂತ.
ಶ್ರೀರಾಮಚಂದ್ರ ಅರ್ಥಾತ್ ನಗರದ ನಾಯಕ. ಎಲೆ ಹೆಣ್ಣೆ, ನಿನ್ನ ಗಂಡ ಶ್ರೀರಾಮಚಂದ್ರನೆಂದು ನೀನು ಸೀತೆಯಂತೆ ಜಪಿಸುತ್ತ ಕುಳಿತುಕೊಳ್ಳಲು ಇದನ್ನು ತ್ರಿತಾಯುಗವಲ್ಲ, ಇದು ಕಲಿಯುಗ. ಹಂತ ಸಾವಿರಾರು ಚಂದ್ರನ ಮೆಟ್ಟ ಆಳಬಲ್ಲ ದಿಟ್ಟ ರವಿವರ್ಮ ನಾನಿರುವಾಗ ಬಿಡು ನಿನ್ನ ಕಂತೆ ಪುರಾಣವನ್ನು. ಇವನೇ ನನ್ನ ಕಂತರಾಯನೆಂದು ನೀ ಚಿಂತೆ ಇಲ್ಲದೆ ನೀ ನನ್ನ ಕೈ ಹಿಡಿದರೆ 100 ಅಂತಸ್ತಿನ ಅರ್ಧಾಂಗಿಯಾಗಿ ಬಾಳುವೆ ನನ್ನ ಆಗರದಲ್ಲಿ.
100 ಅಂತಸ್ತಿನ ಅರ್ಧಾಂಗಿನಿ ಎಲ್ಲ ಹುಚ್ಚ. ಒಂದು ಹೆಣ್ಣಿನನ್ನು ಭಂಡತನದಿಂದ ಮಾತನಾಡುತ್ತಿರುವ ನಿನ್ನ 100 ಅಂತಸ್ತಿನ ಮಹಡಿ ಕೇವಲ ಚಪ್ಪಲಿ ಚಪ್ಪಲಿಗೆ ಸಮಾನ. ನಾಯಿಯಂತೆ ಚೀರಾಡಬೇಡಲೇ ಭಂಡ. ಇವಳು ಸಾಕ್ಷಾತ್ ಪರಮಾತ್ಮನ ಸನ್ನಿಧಾನದಲ್ಲಿ ಪ್ರಮಾಣೀಕರಿಸಿ ಅವರಿಂದ ತಾಳಿ ಕಟ್ಟಿಸಿಕೊಂಡಿರುವ ನಿಜ ಗರತಿ ಹೆಣ್ಣು ನಾನು. ಅದನ್ನೆಲ್ಲ ತಿಳಿದೆ ಅಂತಸ್ತಿನ ಆಸೆನ ಹಚ್ಚಿ ಅರ್ಧಾಂಗಿನಿ ಎಂದು ಹೇಳುವ ನಿನ್ನ ನುಡಿ ಸಾವಿರ ಜನರ ಸಮಕ್ಷಮದಲ್ಲಿ ಪಂಚಾಯತ್ಲಿ ತೀರ್ಮಾನ ಮಾಡುವ ನನ್ನ ಗಂಡನ ಕಿರು ಬೆರಳಿಗೆ ಸಮಾನ.
ಪಂಚಾಯಿತಿ ಪ್ರಮುಖ ನನ್ನ ಗಂಡನೆಂದು ಪುಂಡ ಅಂತ ಹಾರಾಡಬೇಡ ನೀ ನನ್ನ ಮುಂದೆ. ಯುವಕರ ರಾಜಕೀಯ ಬಲಿ ಒಂದು ಸಲ ನಿನ್ನ ಗಂಡ ಪಂಚಾಯತಿಗೆ ಬೀಸಿದ್ರೆ ಘಾಸಿಯಾಗಿ ಮಸಿಯುತ್ತು ಕೊಡುವನು ನಿನ್ನ ಮುಂದೆ.
ಅದು ನಿನ್ನಿಂದ ಯಾವ ಕಾಲಕ್ಕೂ ಸಾಧ್ಯವಿಲ್ಲವೋ? ರತ್ನವನ್ನು ತಿಪ್ಪಿಯಲ್ಲಿ ಮುಚ್ಚಿದ್ರು ರತ್ನ ರತ್ನವಾಗಿ ಶೋಭಿಸುತ್ತದೆ ವಿನಃ ಜಂಗು ಹತ್ತಿದ ಕಬ್ಬಿಣವಾಗುವುದಿಲ್ಲ.
ಸಾಧ್ಯವಾಗದನ್ನು ಸಾಧಿಸಬೇಕೆಂದು ಹೊರಟಿರುವ ಈ ರವಿವರ್ಮನ ನಿಜ ತಂತ್ರ ಕುತಂತ್ರ ಮಂತ್ರವನ್ನು ಅರಿಯದೆ ನಾಳೆಗಿನ ಬರುವುದು ನಿನ್ನ ಬಾಗಿಲಿಗೆ ಛಾಯೆ ಬೀಜ.
ಯಶೋದಿಯಾಗಿ ನೀ ಬಾರಲೇ ಈ ಕೃಷ್ಣನ ಮಡಲಿಗೆ.
ಕೃಷ್ಣ, ಆ ಕೃಷ್ಣನ ಕಪಟ ನಾಟಕದ ಸೂತ್ರ ನಿನ್ನಂಥವನಿಗೇನು ಗೊತ್ತು ದುಷ್ಟ? 10 ಅವತಾರದ ಹರಿಯಾಗಿ ನಿಮ್ಮಂತ ರಾಕ್ಷಸರನ್ನು ಕೊಚ್ಚಿಕೊಳ್ಳದ ಕೃಷ್ಣ ಸುಮ್ಮನೆ ಅವನ ಹೆಸರಿಗೆ ಮಸಿ ಬಳಿದ ಹೊರಟ ಹೋಗೋ ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಶಾಂತ. ನಿನ್ ಘಟ ಸರ್ಪದ ನರನಾಗರನಾಗಿ ಎಡಿ ಎತ್ತಿ ನಿನ್ನ ತುಟಿ ಕಚ್ಚಲು ಬಂದಿರಲಿ. ಕಟದ ಬುಗುರಿಯಂತೆ ಕಲಾಕೃತಿ ತುಂಬಿಕೊಂಡಿರುವ ನಿನ್ನ ಹೂ ಬಣ್ಣ ರೂಪರಾಶಿಗೆ ಮನೆ ಸೋತು ಹೋಗಿದ್ದೇನೆ. ಬಾ ಶಾಂತ, ನೀರಿಲ್ಲದ ಕೆರೆಯಲ್ಲಿ ಬಾಯಾರಿದ ಪಕ್ಕ ಪಕ್ಷಿಯಂತೆ ಕಾಮದ ಬಾಯಾರಿಕೆಯಾಗಿ ಬಳಲುತ್ತೀಯೇ ರವಿವರ್ಮನ ದಾಹ ನೀನಿಗಿಸಲು ಬರೇ ರತಿ ದೇವಿಯಾಗಿ.
ಏಯ್, ನನ್ನ ಸನಿಹ ಬರದಿರಲೇ ಕಾಮುಕ. ನಿನ್ನಂತೆ ಕಾಮ ಆತುರದಿಂದ ಕಂಗೆಟ್ಟು ಆ ಜಟ್ಟಿ ಧೂಮ್ರಾಕ್ಷಸ ಸುಟ್ಟು ಹೋದ ಅವನ ನಿಟ್ಟುಸಿರಿನಲ್ಲಿ. ಅವರಂತೆ ನನ್ನನ್ನೇನಾದರೂ ಮುಟ್ಟಲು ಬಂದಿದ್ದಾದ್ರೆ ಕುಟ್ಟಿಕೊಳ್ಳವೇ ನನ್ನ ರೋಷದಲ್ಲಿ. ಬಾರಲೇ ಗಂಡಸಾಗಿ ಮುಂದಕ್ಕೆ.
ಶಾಂತ, ನನ್ನ ಗಂಡಸರ ಸವಾಲೋಕುವ ಬಂಡ ಹೆಣ್ಣೆ, ನಾನ್ಯಾರು ಗೊತ್ತೇ? ಇಡೀ ಬ್ರಹ್ಮಾಂಡವನ್ನು ಸುದ್ದಿ ಬಗಲಲ್ಲಿ ಹಿಡಿದು ನರಕಾಸುರ ಅವತಾರದವನು. ಈ ರವಿವರ್ಮ ಅನೇಕ ನಾರಿಯರ ನತ್ತನ್ನೇ ಕತ್ತರಿಸಿ ಹಾಕಿ ಬದಲಾಯಿಸಿ ಅವರನ್ನು ಸ್ವಂತ ನನ್ನ ಸುಯೋಗನ ಮಾಡಿಕೊಂಡಿರುವ ಈ ರವಿವರ್ಮನ ಮುಂದೆ ಅಂದ ಈ ರವಿವರ್ಮ
ಆ ಕೆಲಸ ಮಾಡಲು ನೀನೇನಾದ್ರೂ ಮುಂದೆ ಬಂದಿದ್ಯಾ ಆದ್ರೆ ಎದ್ದು ಬಂದು ಎದೆಗೆ ಒದಿತಾರೆ ಸಮಾಜದ ವೀರ ಗರತಿಯರು.
ಸಮಾಜ ಇದೊಂದು ಹುಚ್ಚ ವೀರ ಗರಿತಿಯರ ಸಮಾಜ. ಶಾಂತ, ಈ ನಿನ್ನ ಸಮಾಜದಲ್ಲಿ ಎಂತೆಂತ ಗರಿತಿಯರ್ತಾರೆ ಗೊತ್ತೇ ನಿನಗೆ? ಗಂಡ ದೇವರೆಂದು ಗಂಡನ ಎದುರಿಗೆ ಬಂಡತನದ ಮಾತು ಹೇಳಿ ಕಂಡ ಕಂಡವರಿಗೆ ಅಂಗಸುಖ ಬಯಸಿದ ಬಂಡ ಹೆಣ್ಣುಗಳಿಟ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ನಾನೊಬ್ಬಳ ದೇಶಭಕ್ತ ಎಂದು ನಿತ್ಯ ಶಿವನ ಪೂಜೆ ಮಾಡಿ ಮಾಡಿ ಗತ್ತುಗಾರಿತಾಗಿ ತನ್ನ ಶೀಲವನ್ನು ಕಲ್ಮಸಿ ಮಾಡಿಕೊಂಡ ಹೆಣ್ಣುಗಳಿಟ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಅತ್ತಿಗೆ ಹೆತ್ತು ತಾಯಿ ಎಂದು ಮೈದನು ನಿತ್ಯ ತಾಯಿ ಪ್ರೀತಿ ತೋರಿದರು ಅವನಿಂದ ಮೋಹದ ಮುತ್ತನ್ನ ಬಯಸಿದ ನೀಚ ಹೆಣ್ಣುಗಳಿಟ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ದೇವರ ಗುಡಿಗೆ ಹೋಗುತ್ತೇನೆ ನೆನಪ ಹೇಳಿ ಆ ಪಾಪಿ ರಾಮನ ಕೈಯಿಂದ ತಾಳಿ ಕಟ್ಟಿಸಿಕೊಂಡ ಪೆದ್ದ ಹೆಣ್ಣುಗಳಿಟ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಅಂದಾಗ ಯಾವ ಕಡೆಯಿಂದ ಬರುತ್ತಾರೆ ನಿನ್ನ ವೀರ ಗರ್ತಿಯರು?
ಭಾರತೀಯರ ಗರ್ತಿ ಕುಲಕ್ಕೆ ಹೀಯಾಳಿಸಿ ಬೋಳುತ್ತಿರುವೆಯಲ್ಲ, ನೀನೆಷ್ಟು ಜನರ ರಕ್ತಕ್ಕೆ ಹುಟ್ಟಿ ಬಂದಿರುವಿಲ್ಲ ಸೂಳ ಮಗನೇ. ಮೇಲೆತ್ತಿದ ಕೈ ಹಿಂದೆ ತೆಗೆದುಕೊಳ್ಳದಿದ್ರೆ ನನ್ನಿಂದಲೇ ನಡೆಯೋದು ನಾನು ಮಾನವಂತರ ಮಗಳು, ಶ್ರೀರಾಮನ ಹೆಂಡತಿ. ಸತ್ತರೂ ನಿನ್ನ ಪ್ರಾಣ ತೆಗೆಯುವುದೇ ನಾನು ಬಿಡುವುದಿಲ್ಲ.
ಸಮೃದ್ಧವಾದ ನಿನ್ನ ಅಂಗಾಂಗ ಹೀರಲ ಬಂದಿರಬೈ. ನಿನ್ನ ಸುಖ ಹೀರದೆ ನಾ ಬಿಡಲಾರೆ. ನಿನ್ನ ಛಲವನ್ನು ಕಂಡು ಚಂಚಲಗೊಂಡ ನನ್ನ ಮನಸ್ಸಿಗೆ ತೃಪ್ತಿ ಸಿಗಬೇಕಾದ್ರೆ ನಿನ್ನ ಶೀಲ ಹರಣ ಮಾಡುವುದೊಂದೇ ನನ್ನ ಬಲವಾದ ಛಲ. ಬಾ ಶಾಂತ ಬಾ.
ಉಗ್ರವರ್ಧಿನಿ ಬನಶಂಕರಿ ದೇವಿ ಎದುರಿನಲ್ಲಿ ನನ್ನಕ್ಕನ ಕೈ ಮುಟ್ಟಿವೆ ಮಗನೇ, ನಿನ್ನ ಶಿರ ಕಡಿಯದೆ ಬಿಡಲಾರೆ.
ಏ, ನನ್ನ ಕೆಲಸಕ್ಕೆ ಅಡ್ಡಿ ಆದವ್ ನೀನಲ್ಲಿ.
ಮಾನವನ್ನು ಮರೆತು ಮುತ್ತೈದೆಯರ ಬಾಳಿಗೆ ಕೊಳ್ಳಿಯನ್ನು ಹಚ್ಚಿದ ನೀಚಕರನ್ನು ಕೊಲ್ಲಲು ಬಂದ ವೀರನೆಂಬ ಯಮ ಧರ್ಮ.
ನಮ್ಮ ಧರ್ಮ. ನಾನೆದೆ ತೊಟ್ಟರು ತಾಕತ್ತು ಬಂತೆ ನಿನಗೆ.
ನಿನ್ನದೆ ಎಷ್ಟೇ ಏಕಲೇ, ಇಂಥ ಹೇಡಿ ಕೆಲಸ ಮಾಡುವ ನಿಮ್ಮಪ್ಪನಂತರನ್ನು ತಟ್ಟಿ ಅವನ ದೇಹ ಮೆಟ್ಟಿ ಸೀಳುತ್ತೇನೆ.
ಲೇ ಬೀರ,
ಇವನು ಬರೀ ವೀರನಲ್ಲ, ನಿಮ್ಮಂತ ಕಾಮಾಂಧರದ ಬಿಸಿ ರಕ್ತ ಕುಡಿಯಲು ಹಸಿದು ಓಡಿ ಬಂದ ಗಂಡೆದೆಯ ಬೀರ.
ಗಂಡೆದೆಯ ಬೀರ. ಏ ಬೀರ, ಸಣ್ಣನಾಗಿ ಇವಳ ಮದುವೆ ಮಾಡದೆ ಆ ಪಾಪಿ ರಾಮನ ಕೈ ಹಿಡಿಸಿ ಅವನು ಎತ್ತಿ ಹಾಕಿದ ಎಂಜಲನ್ನ ತಿಂದು ನಾಯಿ ಅಂತ ಹಾರಾಡ್ತೇನೆ ಮಳ್ಳ ಕುರಿಯೇ.
ಕುರಿಯಲ್ಲಲೇ, ನಿನ್ನ ಪಾಪದ ಕೊಡೆ ಒಡೆದು ಈ ನಾಡಿಗೆ ಶಾಂತಿ ನೀಡಲು ಪಣ ತೊಟ್ಟ ಬಂದ ಸಿಂಹದ ಮರಿ.
ಸಿಂಹದ ಮರಿ. ನಿನ್ನಂತ ಸಾವಿರಾರು ಸಿಂಹದ ಮರಿಗಳು ಸೆರೆ ಹಿಡಿದು ಸ್ವಂತ ನನ್ನ ಅಗ್ನಿ ಪಂಜರದಲ್ಲಿ ಹಾಕುವ ಸೂರು ನಾನಿರುವಾಗ ಈ ನಿನ್ನ ಸವಾಲು ಏನು ಮಾಡಲಾರದು. ಮುಂಜಾನೆ ಸೂರ್ಯ ಮೂಡುವುದರೊಳಗಾಗಿ ಈ ಬೀರ ಕೀರ್ಣನ ನೋಡುವುದಿಲ್ಲ.
ನಿನ್ನಂತ ಹೇಡಿಗೆ ಎದರಿ ನನ್ನ ಅಕ್ಕನನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲಿಕ್ಕೆ ಬಳಿ ತೊಟ್ಟಿಲ್ಲ ಈ ಬೀರ. ಹರಿಗೆ ಕಂಕಣ ಕಟ್ಟಿ ರಣಭೂಮಿಗೆ ಇಳ್ಳ ಕೊಟ್ಟು ರಣರಂಗದಲ್ಲಿ ಸೊಟ್ಟು ಬಾರಿಸಿ ಕಾಲಿಟ್ಟರೆ ಆ ಪಾಪಿಗಳ ಹೆಣ ಬೀಳಬೇಕು ಒಂದು, ಇಲ್ಲ ನನ್ನ ಹೆಣ ಬೀಳಬೇಕು ಒಂದು. ಇದನ್ನು ಎದುರಿಸುವ ತಾಕತ್ತು ನಿನ್ನಲ್ಲಿದ್ದರೆ ಇನ್ನೊಂದು ಸಲ ಗಂಡಸಾಗಿ ಬಂದು ಮುಟ್ಟಲೇ ನನ್ನ ಅಕ್ಕನ ಕೈನ.
ಈ ಕೈ ಮುಟ್ಟಿದ್ರೆ ಏನ್ ಮಾಡ್ತೀಯ?
ಮುಟ್ಟಲು ಬಂದ ನಿನ್ನ ಕೆಟ್ಟ ಕೈಯನ್ನು ಈ ಕೊಡ್ಲಿಂದ ಕತ್ತರಿಸಿ ಹಾಕಿ ನೆತ್ತರದಿ ಹಾರುವ ಕಾರಂಜಿಯಿಂದ ಈ ನನ್ನ ಅಕ್ಕನ ಪಾದ ತೊಳೆಯುತ್ತೇನೆ.
ಹಾಗಿದ್ರೆ ಈ ಹಿಂದೆ ನಿನ್ನ ಆಸ್ತಿ ಎತ್ತಿ ಹಾಕಿ ನಿನ್ನ ತಂದೆ ತಾಯಿಯರನ್ನ ಕೊಂದಾಗ ತೋರಿಸಬೇಕಾಗಿತ್ತಲೇ ಈ ನಿನ್ನ ತಾಕತ್ತು.
ರವಿವರ್ಮ, ಮರೆತು ಹೋದ ನನ್ನ ಹೃದಯದಲ್ಲಿ ಮತ್ತೆ ಕಿಚ್ಚನ್ನಿಟ್ಟು ಉರಿ ಹೊತ್ತಿಸಿ ಬಿಟ್ಟಿಯೋ ನನ್ನ ಒಡಲಲ್ಲಿ. ಆಸ್ತಿ ಆಸೆಗಾಗಿ ನನ್ನ ಹಾಲಂತ ಸಂಸಾರದಲ್ಲಿ ವಿಷ ಬೆರೆಸಿ ನನ್ನ ಹೆತ್ತವರನ್ನು ಯಮಪುರ ಕಟ್ಟಿದ ಆ ಕೆಟ್ಟ ಹುಳ ಯಾರೆಂಬುದು ಗೊತ್ತಾದರೆ ಅವರೊಬ್ಬೊಬ್ಬರ ರುಂಡವನ್ನು ಚೆಂಡಾಡಿ ಆ ರುಂಡಕ್ಕೆ ನಾ ಮೆಟ್ಟುವ ಮೆಟ್ಟಿನ ತಲೆ ಹಾಕಿ ನಮ್ಮೂರ ದ್ವಾರ ಬಾಗಿಲಿಗೆ ಕಟ್ಟದಿದ್ದರೆ ನಾನು ಜಾರತನಕ್ಕೆ ಹುಟ್ಟಿದವನೆಂದು ಇಡೀ ಸಮಾಜ ಕೇಕಿ ಹಾಕಿ ನಗಲಿ. ಈ ಮಾತು ನನ್ನ ಬನಶಂಕರಿ ತಾಯಿ ಆನಿಗೂ ಸತ್ಯ.
ಸತ್ಯ ಸತ್ಯದ ಸವಾಲಿಗೆ ಜವಾಬು ನೀಡದೆ ಕಲ್ಲಾಗಿ ಕುಳಿತರು ನಿನ್ನ ಎಲ್ಲಾ ದೇವತೆಗಳು. ಅಂದಾಗ ಈ ನಿನ್ನ ಸವಾಲು ಏನು ಮಾಡಲಾರ ತಿಳ್ಕೋಬೇಡ. ಈ ನಿನ್ನ ಗಂಡು ನುಡಿ ಸೇಡಿಗಾಗಿ ನಾಳೆಗಿನ ಮತ್ತೊಬ್ಬರ ಮದುವೆಯಾಗಿ ಬರುವ ನಿನ್ನ ಮನೆಗೆ ಅಲ್ಲಿಗೆ ನಿರ್ನಾಮವಾಗುವುದು ಈ ನಿಮ್ಮ ಪೌರುಷ. Be careful, ಬರುತ್ತೇನೆ.
ಹೋಗಲೇ ಹೋಗು, ಈ ನಿನ್ನ ನುಡಿ ಏಕೆ? ಹಿಮಾಲಯದ ಬಂಡೆ ಬಂದು ನನ್ನೆದೆಗಪ್ಪಳಿಸಿದರು ಕುಪ್ಪಳಿಯಾಗಲಾರದು ಈ ಸಂಸಾರ. ಹಾ ಅಕ್ಕ, ಏನಮ್ಮ ನಿನ್ನ ಸ್ಥಿತಿ?
ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನವನ್ನು ಕಾಪಾಡದಿಲ್ಲ. ನನ್ನ ಪಾಲಿನ ದೇವರು ನೀನು.
ಶಾಂತ, ದೇವಿಯ ದರ್ಶನದಿಂದ ತಡಬೇಕೆ?
ಏನಿಲ್ಲ ಸ್ವಾಮಿ, ತಮ್ಮ ಬಂದಿದ್ದ ಮಾತನಾಡ್ತಾ ನಿಂತಿದ್ದೆ.
ಇರ್ಲಿ ಇರ್ಲಿ. ಹಾ ಬೀರ, ನೀನು ಎತ್ತಿನ ಗಾಡಿಯನ್ನು ಆ ಕಡೆ ಹೊರಳಿಸಿ ನಿಲ್ಲಿಸು, ನಾನು ಶಾಂತನ ಜೊತೆಗೆ ಬಂದೆ.
ನೀವು ಈ ತಾಯಿಗೆ ನಮಸ್ಕಾರ ಮಾಡಿ.
ಅಮ್ಮ ಬನದ ಸಿರಿ ಬನಶಂಕ್ರಿ, ನೊಂದು ಬಂದವರಿಗೆ ಆನಂದ ಬಾಷ್ಪ ಹರಿಸುವ ಜಗದಂಬೆಯಮ್ಮ ನೀನು. ದಂಪತಿಗಳಾದ ಬಾಳುವ ನಮಗೆ ಒಂದು ಇಂಪಾದ ಮಗವನ್ನು ದಯಪಾಲಿಸಿ ನಂತರ ಆನಂದದಿ ಬಾಳು ನಡೆಸುತ್ತಾಯಿ ನಿನಗೆ ನನ್ನ ನಮಸ್ಕಾರಗಳು.
ಇದೇನು ಸ್ವಾಮಿ, ಈ ದೇವಿಯ ಬಳಿ ಇಷ್ಟೊಂದು ಅಗಾಧವಾದ ಭಕ್ತಿಯ ಅಲೆ?
ಈ ಅಲೆ ಭಕ್ತಿಯ ಸೆಲೆಗೆ ಅನುರಾಗದ ಅಲೆ ಆಗುವಂತೆ ಒಂದು ಗೀತೆಯನ್ನು ಹಾಡಿ ನಡೆಯೇ ನನ್ನ ರಾಣಿ.
ಸಂದೇಹ ಬೇಕೇ?
ಇಂದು ಆನಂದ ನಾ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಣಸದ ಮೈಗೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಲ್ಲದನ್ನು ನನ್ನವನೇ.
ಇಂದು ಆನಂದ ನಾ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಆನಂದ ನಾ ತಾಳಲಾರೆ, ಚಿನ್ನ ಮಾತಲ್ಲಿ ನಾ ಹೇಳಲಾರೆ. ನನ್ನ ಕುಡಿಸಿದ ಬೈಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನನ್ನ ಕುಡಿಸಿದ ಬೈಕೆಗಳು ಕಂಡೆ ಹೊಸ ಹೊಸ ಕನಸುಗಳು, ನೀನೆಲ್ಲರೂ ನನ್ನವಳೇ. ಬಳಸುತ್ತದೆ ಇಲ್ಲದೆ ಬಳಸುತ್ತದೆ ಆಸರೆ ಬೇಕೆಂದ ಮನವನ್ನು ನಮ್ಮಂತೆ ಎದೆದಗತಿ. ಈ ಸದ್ಯದಲ್ಲಿ ಬೀಸು ತಂಪಾದ ಗಾಳಿ ಬಂದು ಸೋ ಎಂದು ಹಾಡಿ ನನ್ನ ಬಳಿಯೇನಿದೆ. ನೀನೆಲ್ಲದು ನನ್ನವಳೇ. ಇಂದು ಆನಂದ ನಾಟಾದ ನಿನ್ನ ಮಾತಲ್ಲಿ ನಾ ಹೇಳಲಾರೆ. ಇಂದು ಆನಂದ ನಾಟಾದ.
ಹರಿಯುತ್ತದೆ ಎಡ ಬರಿಯಲ್ಲಿ ಎಂದು ಹಾಡುತ್ತದೆ ಸಂಗಾತಿ ಬಯಸೇರಲು. ನೀನೆಂದೆಂದು ನನ್ನವಳೇ, ಇಂದು ಆನಂದ ತಾಳಲಾರೆ ಚಿನ್ನ ಮಾತಲ್ಲಿ ಇಂದು ಆನಂದ ತಾಳಲಾರೆ ಚಿನ್ನ ಮಾತಲ್ಲಿ ನನ್ನ ಕುಡಿಸಿದ ಬೈಕುಗಳು, ಕಣ್ಣಿ ಹೊಸ ಹೊಸ ಕನಸುಗಳು, ನನ್ನ ಕುಡಿಸಿದ ಬೈಕುಗಳು, ಕಣ್ಣಿ ಹೊಸ ಹೊಸ ಕನಸುಗಳು, ನೀನೆಲ್ಲಾನು ನಲ್ಲವಳೇ.